dharmasthala ದ ಪೊಲೀಸ್ ಸ್ಟೇಷನ್ ಅಲ್ಲಿ ಕೆಲಸ ಮಾಡ್ತಾ ಇರುವಂತ ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ ಆದಂತ ಕಿಶೋರ್ ಮೇಲೆ ಎಫ್ಐಆರ್ ಅವರ ಪತ್ನಿ ದಾಖಲು ಮಾಡಿದ್ದಾರೆ ಬೆಂಗಳೂರು ಚಂದ್ರ ಲೇಔಟ್ ಪೊಲೀಸ್ ಠಾಣೆಯಲ್ಲಿ. dharmasthala ದ ಸಬ್ ಇನ್ಸ್ಪೆಕ್ಟರ್ ಆದಂತ ಕಿಶೋರ್ ಅವ್ರಿಗೆ ತನ್ನ ಹೆಂಡತಿಗೆ ನ್ಯಾಯ ಕೊಡ್ಸಕ್ಕಾಗಿಲ್ಲ, ತನ್ನ ಹೆಂಡತಿಗೆ ತನ್ನ ಕುಟುಂಬಕ್ಕೆ ನ್ಯಾಯ ಕೊಡ್ಸಕ್ಕಾಗಿಲ್ಲ ಅಂದ್ರೆ ಊರಲ್ಲಿರುವಂತ ಜನರು ನ್ಯಾಯ ಕೇಳ್ಕೊಂಬಂದ್ರೆ ನಿಮಗ್ ನ್ಯಾಯ ಕೊಡ್ಸಕ್ಕಾಗತ್ತಾ? ನಿಮ್ಗೆಲ್ಲ ಏನಕ್ ಕಾಕಿ ಕಾಕಿ ಯಾಕೆ ಕಾಕಿ ಹಾಕೊಂಡ್ ಸರ್ಕಾರಿ ಕೆಲ್ಸ ಅಂತ ಹೇಳ್ಕೊಂಡು ಸರ್ಕಾರಿ ಸಂಬಳ ತಗೊಂಡು ಜನರು ಕಟ್ಟುವಂತ ಟ್ಯಾಕ್ಸ್ ಅಲ್ಲಿ dharmasthala ದ PSI ಆದಂತ ಕಿಶೋರ್ ಅವ್ರ ಮೇಲೆ ಎಫ್ಐಆರ್ ಆಗಿದೆ. ಮೋಸ್ಟ್ಲಿ ಕಿಶೋರ್ ಅವರ ಪತ್ನಿಗೆ dharmasthala ದ PSI ಯಾರಿದ್ದಾರೆ, ಕಿಶೋರ್ ಅವರ ಪತ್ನಿ ದೂರನ್ನ ದಾಖಲಿಸಿದ್ದಾರೆ, ಅವ್ರಿಗೂ ಸಹ ನೋಟಿಸ್ ಬರ್ಬೋದು dharmasthala ದವ್ರ ಕಡೆಯಿಂದ. ನೀವು dharmasthala ದ ಹೆಸರು ಯೂಸ್ ಮಾಡಿದ್ದೀರಾ, ನಮ್ಮ ಗ್ರಾಮದ ಬಗ್ಗೆ ಅಪಪ್ರಚಾರ ಮಾಡಿದ್ದೀರಾ, ಗ್ರಾಮದ ಹೆಸರು ಬಳಸಿದ್ದೀರಾ ಅಂತ ಹೇಳಿ ಪಾಪ ಆ ಮಹಿಳೆಗೆ ಸಹ ನೋಟಿಸ್ ಬರ್ಬೋದು. ಈಗಾಗ್ಲೇ ನಮ್ಗೆಲ್ಲ ಯಾವ ತರ ಕಳ್ಸಿದ್ದಾರೆ ಆ ತರ ಯಾರೆಲ್ಲ ನೋಟಿಸ್ ಕಳ್ಸಿದೀರಾ, ಮೇನ್ ಆಗಿ ನನ್ನ ಹೆಸರು ಆಡ್ ಮಾಡ್ಸಿರುವಂತದ್ದು ವಸಂತ್ ಗಿಳಿಯಾರ್. ನೋಟಿಸ್ ಕಳ್ಸಿದ ತಕ್ಷಣ ನಾವೇನು ಯಾವ ವ್ಯಕ್ತಿಯ ಬಗ್ಗೆ ನಾವು ಟಾರ್ಗೆಟ್ ಮಾಡಿಲ್ವಲ್ಲ, ನಾವು dharmasthala ದಲ್ಲಿ dharmasthala ಗ್ರಾಮದಲ್ಲಿ ನಡೆದಿರುವಂತ ಅತ್ಯಾಚಾರ ಕೊಲೆ ಪ್ರಕರಣ ನಮ್ಮ ಸೌಜನ್ಯಳಿಗೆ ನ್ಯಾಯಕ್ಕೋಸ್ಕರ ನಾವೆಲ್ಲ ಧ್ವನಿ ಎತ್ತಿದ್ದು. dharmasthala ದಲ್ಲಿರುವಂತ ನಮ್ಮ ಮಂಜುನಾಥ ಸ್ವಾಮಿ ಹೆಸರಿಗೆ ಕಳಂಕ ತರುವಂತ ಕೆಲ್ಸಕ್ಕೆ ನಾವು ಧ್ವನಿ ಎತ್ತಿಲ್ಲ. ಯಾಕಂದ್ರೆ ಮಂಜುನಾಥ ಸ್ವಾಮಿ ನಮ್ಮೆಲ್ಲರ ಸ್ವಾಮಿ, ನಮ್ಮೆಲ್ಲರ ದೇವರು. ಧರ್ಮ ಇರುವಂತ ಊರು ಇದು, ಧರ್ಮ ಇರುವಂತ ಸ್ಥಳ ಅಂತ ಹೇಳಿ dharmasthala ಅಂತ ಹೇಳಿ ನಾಮಕರಣ ಮಾಡಿದ್ರು. ಆವಾಗ ಅಣ್ಣಪ್ಪ ಸ್ವಾಮಿ dharmasthala ಮಂಜುನಾಥ ಸ್ವಾಮಿ ಇರುವಂತ ಕ್ಷೇತ್ರದಲ್ಲಿ ಮಾಡಬಾರ್ದು ಅನ್ಯಾಯ ಅನಾಚಾರ ಅತ್ಯಾಚಾರ ಮಾಡ್ಕೊಂಡಿದ್ರೆ ಇಡೀ ದೇಶದಿಂದ ಮೂಲೆ ಮೂಲೆಯಿಂದ dharmasthala ಗ್ರಾಮಕ್ಕೆ ಮಂಜುನಾಥ ಸ್ವಾಮಿ ಕ್ಷೇತ್ರಕ್ಕೆ ದೇವರನ್ನ ನೋಡೋದಕ್ಕೆ ಬರುವಂತ ಭಕ್ತಾದಿಗಳ ಗಮನಕ್ಕೆ ಇಂಥ ಒಂದು ಕ್ಷೇತ್ರದಲ್ಲಿ ಈ ತರ ಒಂದು ಅತ್ಯಾಚಾರ ಅನಾಚಾರ ನಡೀತಾ ಇದೆ ಅಂತ ಹೇಳಿ ಕಳಂಕ ತರುವಂತ ಕೆಲಸ ಮಾಡ್ತಾ ಇರೋದು ಆ ಊರಿನ ಗ್ರಾಮಸ್ಥರು. ಯಾರು ನಿನ್ನೆ ಕೆಲವೊಬ್ರು dharmasthala ಗ್ರಾಮದ ಗ್ರಾಮಸ್ಥರು ಮೀಟಿಂಗ್ ಮಾಡಿ ನಮ್ಮ ಧರ್ಮಸ್ಥಳಕ್ಕೆ ಕೆಟ್ಟ ಹೆಸರು ತರುವಂತ ಕೆಲಸ ಮಾಡ್ತಾ ಇದ್ದಾರೆ, ನಾವು ಇಲ್ಲೇ ಗ್ರಾಮದಲ್ಲಿ ಹುಟ್ಟು ಬೆಳೆದಿರುವಂತವ್ರು ನಮ್ಮ ಗ್ರಾಮಕ್ಕೆ ಕಳಂಕ ತಂದ್ರೆ ಬಿಡೋದಿಲ್ಲ ಅಂತ ಯಾರೆಲ್ಲ ದೊಡ್ಡ ದೊಡ್ಡ ಭಾಷಣ ಬಿಗ್ದಿದ್ದೀರಾ. dharmasthala ಗ್ರಾಮ ಉದ್ಧಾರ ಆಗಿದ್ದು dharmasthala ಗ್ರಾಮದಲ್ಲಿರುವಂತ ಗ್ರಾಮಸ್ಥರಿಂದ ಅಲ್ಲ. dharmasthala ಅಂತ ಇಡೀ ದೇಶಾದ್ಯಂತ ಪ್ರಚಾರ ಆಗಿದ್ದು ಹೆಸರುವಾಸಿಯಾಗಿದ್ದು ಮಂಜುನಾಥ ಸ್ವಾಮಿಯಿಂದ, ಆ ಮಂಜುನಾಥ ಸ್ವಾಮಿಯ ಭಕ್ತಾದಿಗಳಿಂದ, ಅಲ್ಲಿರುವಂತ ಗ್ರಾಮಸ್ಥರಿಂದ ಅಲ್ಲ. ಇವತ್ತು ಗ್ರಾಮಸ್ಥರು ಅಂತ ಹೇಳಿ ನರನಾಡಿ ಹೇಳ್ಕೊಂಡು ಹೋರಾಟ ಮಾಡುವಂತವ್ರು, ಸಭೆ ಮಾಡುವಂತವ್ರು, ನಾಳೆ ಏನೋ ಹೋರಾಟಕ್ಕೆ ಇಟ್ಕೊಂಡಿರುವಂತವ್ರು, ಅದೇ dharmasthala ಗ್ರಾಮದ ಒಂದು ಹೆಣ್ಣು ಮಗಳಾದ ಸೌಜನ್ಯಳ ಮೇಲೆ ಅತ್ಯಾಚಾರ ಕೊಲೆ ಪ್ರಕರಣ ಆಗಿರುವಂತದ್ದು dharmasthala ಗ್ರಾಮದವರೇ ಮಾತಾಡ್ತಾ ಇಲ್ಲ. ಯಾಕೆ ಹೇಳಿ? ಎಲ್ಲ ಸುಳ್ಳನ್ನ ಸತ್ಯ ಮಾಡುವಂತ ಕೆಲ್ಸ, ಸತ್ಯನ ಸುಳ್ಳು ಮಾಡುವಂತ ಕೆಲ್ಸ, ಮುಚ್ಚಾಕುವಂತ ಕೆಲ್ಸ ಮಾಡ್ತಾ ಇದೀರ. ಇವತ್ತು ಪ್ರತಿನಿತ್ಯ ಪ್ರತಿನಿತ್ಯ dharmasthala ದ ಬಗ್ಗೆ ಎಲ್ಲಾ ಕಡೆ ಮಾತಾಡ್ತಾರೆ. ಈಗಾಗ್ಲೇ ನಮಗೂ ಸಹ ನೋಟಿಸ್ ಇಶ್ಯೂ ಮಾಡಿದ್ದಾರೆ. ನಾನು ಯಾವ ವ್ಯಕ್ತಿಯ ಹೆಸರು ಯೂಸ್ ಮಾಡಿಲ್ಲ, ಯಾರ ಹೆಸರು ನಾನು ಇದುವರೆಗೂ ಯೂಸ್ ಮಾಡಿಲ್ಲ. ಬಟ್ ಸ್ಟಿಲ್ ನೋಟಿಸ್ ಯಾಕೆ ಬಂದಿದೆ ಅಂತ ಹೇಳಿದ್ರೆ, ನಾವು dharmasthala ದ ಹೆಸರು ಯೂಸ್ ಮಾಡ್ತಾ ಇದೀರಂತೆ. ಹೇ, ಅದು dharmasthala ಒಂದು ಗ್ರಾಮ ಅಪ್ಪ, ಪ್ರತಿ ಒಬ್ಬರಿಗೂ ಮಾತಾಡುವಂತ ಹಕ್ಕಿದೆ. ಮಂಜುನಾಥ ಸ್ವಾಮಿಯ ಅನ್ನಪ್ರಸಾದ ತಿಂದಿದ್ದೀರಿ, ಅನ್ನಪ್ರಸಾದಕ್ಕೆ ದಾನ ಸಹ ಮಾಡಿದಿರಿ. ಅದೇ ಮಂಜುನಾಥ ಸ್ವಾಮಿಯ ಕಾಣಿಕೆ ಉಂಡಿಗೆ ನಾವು ಸಹ ದುಡ್ಡು ಹಾಕಿದಿರಿ. ಮಂಜುನಾಥ ಸ್ವಾಮಿಯ ದೇವ್ರಿಗೆ ಇವತ್ತವರೆಗೂ ಆ ದೇವಸ್ಥಾನದ ದೊಡ್ಡ ಮನುಷ್ಯ ಆದಂತ ಆ ವ್ಯಕ್ತಿ ಸಹ ಪೂಜೆ ಮಾಡಿಲ್ಲ, ನಾವು ಪೂಜೆ ಮಾಡಿದಿರಿ, ನಮ್ಮ ಕೈಲಿ ದೇವ್ರು ಮಾಡಿಸ್ಕೊಂಡಿದ್ದಾರೆ. ದೇವರ ಬಗ್ಗೆ ನಮ್ಗೆ ಮಾತಾಡುವಂತ ಯೋಗ್ಯತೆ ಇಲ್ಲ, ಆದ್ರೆ ಸೌಜನ್ಯಳ ಬಗ್ಗೆ ಮಾತಾಡುವಂತ ಹಕ್ಕು ಪ್ರತಿ ಒಬ್ಬರಿಗೂ ಇದೆ. ನಮ್ಮ ಫ್ರೀಡಮ್ ಆಫ್ ರೈಟ್ಸ್ ನೀವು ಸ್ಟೇ ತಗೊಂಡು ನೋಟಿಸ್ ಕಳ್ಸಿದ ತಕ್ಷಣ ಭಯ ಬಿದ್ದು ಕೂತ್ಕೊಳ್ಳುವಂತ ಹೆಣ್ಣುಮಗ್ಳಂತೂ ನಾನಲ್ಲ. ಹಾಗಂತ ಕೆಲವ್ರು ಹೇಳೋ ತರ ಪ್ರಚಾರ ಗಿಟ್ಟಿಸ್ಕೊಳ್ಳುವಂತ ತೇವ್ಲು ನನಗಿಲ್ಲ. ಪ್ರಚಾರ ಬೇಕು ಅಂತ ಅಂದ್ರೆ ವಿಚಾರಗಳು ನಾನಾ ತರ ಇರುತ್ತೆ. ಅಂಡ್ ಪ್ರಚಾರಕ್ಕೆ ರೀಲ್ಸ್ ಮಾಡ್ಕೊಂಡೆ ಲೈವ್ ಕಮೆಂಟು ಎಲ್ಲ ತಗೊಳ್ಬೋದು. ಯಾರೆಲ್ಲ ನನಗೆ ಮೆಸೆಂಜರ್ ಅಲ್ಲಿ ಹಾಗೆ ಕೆಟ್ಟ ಕೆಟ್ಟ ಕಮೆಂಟ್ಸ್, ನನ್ ಕಮೆಂಟ್ ಬಾಕ್ಸ್ ಆಫ್ ಮಾಡಿದ್ರೆ ಕಮೆಂಟ್ ಬಾಕ್ಸ್ ಆನ್ ಮಾಡಿ ಅಂತ ಹೇಳಿ ಕೆಟ್ಟ ಕೆಟ್ಟದಾಗಿ, ಎಷ್ಟು ಕೆಟ್ಟದಾಗಿ ವಲ್ಗರ್ ಆಗಿ ಮೆಸೇಜಸ್ ಕಳಿಸ್ತಾ ಇದೀರಾ, ನಿಮ್ಮ ಯೋಗ್ಯತೆ ಅಲ್ಲಿ ತೋರಿಸುತ್ತೆ ನಿಜವಾದ ಅತ್ಯಾಚಾರಿಗಳ ಜೊತೆ ನೀವು ಸಹ ಭಾಗಿಯಾಗಿದ್ದೀರಾ ಅಂತ ಹೇಳಿ. ಏನೇ ಮಾಡ್ಲಿ, ಸೌಜನ್ಯ ಹೋರಾಟ ನಿಲ್ಲೋದಿಲ್ಲ, ಸೌಜನ್ಯ ಹೋರಾಟ ನಿರಂತರವಾಗಿರುತ್ತೆ. ಇದು ಕಲಿಯುಗ, ಸತ್ಯಕ್ಕೆ ಜಯ ಸಿಕ್ಕೇ ಸಿಗುತ್ತೆ. ವೆರಿ ಸೂನ್, ತೀರಾ ಹತ್ರದಲ್ಲೇ ಇದೆ. ನಾನು ಹೇಳಿಲ್ವಾ, ಲಾಸ್ಟ್ ಮೂಮೆಂಟ್ ಅಲ್ಲಿ ಒಂದು ಮಿರಾಕಲ್ಲೇ ಮಾಡುತ್ತೆ. ಸರ್ಕಾರ ತನಿಖೆ ಮಾಡುವಂತ ಕೆಲಸ ಮಾಡ್ಲಿ. ಯಾರೋ ಹೇಳ್ತಾರೆ ಸುಪ್ರೀಂ ಕೋರ್ಟ್ಗೆ ಹೋಗಿ ಬೀದಿ ಹೋರಾಟ ಯಾಕೆ, ಸೋಷಿಯಲ್ ಮೀಡಿಯಾ ಹೋರಾಟ ಯಾಕೆ ಅಂತ ಹೇಳಿ. ಸೋಷಿಯಲ್ ಮೀಡಿಯಾ ಹೋರಾಟ ಮಾಡ್ತಾ ಇರೋರು ಯಾರು, ನಮ್ಮ ಬಗ್ಗೆ ಅಪಪ್ರಚಾರ ಮಾಡ್ತಾ ಇರೋದು ಯಾರು, ಸೌಜನ್ಯ ವಿಚಾರ ತಿರುಚ್ತಾ ಇರುವಂತವ್ರು ಯಾರು ಅಂತ ಎಲ್ಲಾರ್ಗು ಗೊತ್ತಿದೆ. ನೀವ್ ಏನೇ ಮಾಡಿದ್ರು ಸೌಜನ್ಯಳಿಗೆ ನ್ಯಾಯ ಸಿಕ್ಕೇ ಸಿಗುತ್ತೆ, ಸಿಗಲೇಬೇಕು. ಆರೋಪಿಗಳು, ಅಪರಾಧಿಗಳು ಯಾರೆಲ್ಲ ಸೌಜನ್ಯಳ ವಿಚಾರನ ಮುಚ್ಚಾಕುವಂತ ಕೆಲಸ ಮಾಡಿದೀರಾ, ಭಗವಂತ ಒಂದಲ್ಲ ಒಂದು ರೀತಿಯಲ್ಲಿ ನಿಮ್ಗೆ ಶಿಕ್ಷೆ ಕೊಡುವಂತ ಕೆಲಸ ಮಾಡೇ ಮಾಡ್ತಾನೆ. ಇವತ್ತು ದೇಶಾದ್ಯಂತ ವಿಡಿಯೋ ವೈರಲ್ ಆಗಿದ ತಕ್ಷಣ ಸೌಜನ್ಯ ಅನ್ನೋ ಹೆಸರು ಪ್ರತಿಯೊಬ್ಬರ ಮನ ಮನದಲ್ಲಿ ಸೇರ್ಕೊಂಡಿದೆ. ಆದ್ರೆ ನೀವು ಯಾರೆಲ್ಲ ಸೌಜನ್ಯ ವಿಚಾರದಲ್ಲಿ ವಿಡಿಯೋ ಮಾಡಿದ್ರು ಎಲ್ಲರ ಮೇಲೆ ಸ್ಟೇ ತರುವಂತ ಕೆಲಸ ಮಾಡಿದೀರಾ, ಎಲ್ಲರ ಬಾಯಿ ಮುಚ್ಚುವಂತ ಕೆಲಸ ಮಾಡಿದೀರಾ. ಹಾಗೆ ಯಾರ್ಯಾರ ಮೈನ್ ಪರ್ಸನ್ ಇದ್ದಾರೆ ಅವರ ಫೇಸ್ಬುಕ್ ಐಡಿ, ಅವರ ಯೂಟ್ಯೂಬ್ಸ್ ಹೋಗಿ ವಿಡಿಯೋಸ್ ಡಿಲೀಟ್ ಮಾಡಿಸುವಂತ ಕೆಲಸ ಮಾಡ್ತಾ ಇದ್ದೀರಾ. ನೀವ್ ಏನೇ ವಿಡಿಯೋಸ್ ಡಿಲೀಟ್ ಮಾಡ್ಬೋದು, ಎಷ್ಟೇ ಕೋಟಿ ಖರ್ಚು ಮಾಡಿ ನೀವು ಹಣವನ್ನ ಖರ್ಚು ಮಾಡಿ ಸ್ಟೇ ತರಿಸ್ಬೋದು, ಎಷ್ಟೇ ಮಾಡಿದ್ರೇನು ಸತ್ಯಕ್ಕೆ ಜಯ ಸಿಕ್ಕೇ ಸಿಗುತ್ತೆ. ಅದು ಎಂತ ದೊಡ್ಡ ವ್ಯಕ್ತಿನೇ ಆಗಿರ್ಲಿ, ಬೀದಿಗೆ ಬರೋದು ಸತ್ಯ, ಹರಾಜಾಗೋದು ಸತ್ಯ. ನಿಜವಾದ ಆರೋಪಿಗಳು, ನಿಜವಾದ ಅಪರಾಧಿಗಳು ಯಾರಿದ್ದಾರೆ ಅವರು ಖಂಡಿತವಾಗ್ಲೂ ಅವರ ಕರ್ಮನ ಅವ್ರು ಅನುಭವಿಸುವಂತ ಸಮಯ ತುಂಬಾ ಹತ್ರದಲ್ಲಿದೆ. ಈಗಾಗ್ಲೇ dharmasthala PSI ಹೆಂಗೆ ಎಲ್ಲ BTVದಲ್ಲಿ ಪ್ರತಿಯೊಂದು ಕೆಲವೊಂದು ಚಾನೆಲ್ಸ್ ಅಲ್ಲೆಲ್ಲ ಬರ್ತಾ ಇದೆ, ನಿಮಗೂ ನೋಟಿಸ್ ಬರುತ್ತೆ. Because dharmasthala ಯಾರೆಲ್ಲ dharmasthala ಹೆಸರು ಯೂಸ್ ಮಾಡ್ತೀರಾ ಎಲ್ಲಾರ್ಗೂನು ನೋಟಿಸ್ ಬರುವಂತ ಕೆಲಸ ಮಾಡುತ್ತೆ. ಮೋಸ್ಟ್ಲಿ ಅವ್ರಿಗೆ ಹುಚ್ಚಿಡ್ಕೊಂಡಿದೆ ಅಂತ ಅನ್ಸುತ್ತೆ, ಸೈಕ್ ಆಗಿದ್ದಾರೆ. ನಿಮ್ಮ ಅನ್ಸಲ್ಲಿ ಬೆಡ್ಸ್ ಖಾಲಿ ಆಗಿದ್ರೆ ಯಾರು ಈ ವಿಚಾರಗಳನ್ನ ತಗೊಂಡು ನಮ್ಮ ಮೇಲೆ ಸ್ಟೇ ತರುವಂತ ಕೆಲಸ ಮಾಡ್ತಾರೆ. ಆದಷ್ಟು ಬೇಗ ಹುಚ್ಚ ಆಸ್ಪತ್ರೆಗೆ ಹೋಗಿ ಸೇರ್ಕೊಳ್ಳಿ. Because ಅದು ಬಿಟ್ರೆ ಬೇರೆ ಜ್ಞಾನ ಬೇರೆ ವೇನೇ ಇಲ್ಲ ನಿಮ್ಗೆ. ಯಾರು ಏನೇ ಮಾತಾಡ್ಲಿ, dharmasthala ಸೌಜನ್ಯಳ ಅತ್ಯಾಚಾರ ಸ್ವಾಮಿ ಅಣ್ಣಪ್ಪ ಸ್ವಾಮಿ ಬುದ್ಧಿ ಕಲ್ಸೇ ಕಲ್ಸ್ತಾನೆ. ಇವತ್ತರ ಕೊಲೆ ಮಾಡ್ಕೊಂಡು ಹೆಣ್ಣು ಮಕ್ಕಳನ್ನ ಬಿಡ್ದಿರ ಧರ್ಮ ಇರುವಂತ ಜಾಗದಲ್ಲಿ ಧರ್ಮ ಇರುವಂತ ಸ್ಥಳನ dharmasthala ಹೆಸರಂತ ಇಡಿ ಅಂತ ಹೇಳಿ ನಾಮಕ ಮಾಡಿದ್ದಂತ ಜಾಗದಲ್ಲಿ ಆ ಧರ್ಮದ ಹೆಣ್ಣು ಮಕ್ಕಳನ್ನ ಬಿಡ್ದಿರ ನೀವು ಅತ್ಯಾಚಾರ ಕೊಲೆ ಮಾಡ್ಕೊಂಡು ನಾನಾ ತರ ಕೆಟ್ಟ ಕೆಟ್ಟ ಅಪಪ್ರಚಾರ ಮಾಡ್ಕೊಂಡಿರುವಂತ ವ್ಯಕ್ತಿಗಳು ಖಂಡಿತ ವೆರಿ ಸೂನ್ ಸರ್ವನಾಶ ಆಗ್ತೀರಾ, ಡೆಫಿನೆಟ್ಲಿ ಆಗ್ತೀರಾ. ಸರ್ಕಾರಕ್ಕೆ ವೆರಿ ಸೂನ್ ನಾವು ಸಹ ಮನವಿ ಸಲ್ಲಿಸುವಂತದ್ ಕೆಲಸ ಮಾಡ್ತಾ ಇದೀರಿ. ಕಮಿಟಿ ಫಾರ್ಮ್ ಮಾಡ್ಬೇಕು, ರಚನೆ ಆಗ್ಬೇಕು, ಯಾರು ತನಿಖಾಧಿಕಾರಿಗಳಿದ್ದಾರೆ. ಅಂಡ್ ಸಂತೋಷ್ ರಾವ್ಗೆ ಬ್ರೈನ್ ಮ್ಯಾಪಿಂಗ್ ಆಗ್ಬೇಕು ಅಂತ ಹೇಳಿದ್ರು. ಸಂತೋಷ್ ರಾವ್ಗೂ ಆಗ್ಲಿ, ವಸಂತ್ ಗಿಳಿಯಾರ್ಗೂ ಆಗ್ಲಿ, ವಸಂತ್ ಗಿಳಿಯಾರ್ ಮುಚ್ಚಿಟ್ಟಿರುವಂತ ಎಲ್ಲ ಅಧಿಕಾರಿಗಳಿಗೂ ಆಗ್ಲಿ, ಡಾಕ್ಟರ್ಸ್ಗೂ ಆಗ್ಲಿ, ಹಾಗೆ ವಸಂತ್ ಗಿಳಿಯಾರ್ ಹೇಳ್ದಂತ dharmasthala ತನಿಖೆ ಆಗ್ಲಿ ಅಂತ ಏನ್ ವಸಂತ್ ಗಿಳಿಯಾರ್ ಹೇಳಿದ್ದಾರೆ ಅವ್ರಿಗೂ ಸಹ ಆಗ್ಲಿ. ಪ್ರತಿಯೊಬ್ಬರಿಗೂ ತನಿಖೆ ಆಗ್ಲೇಬೇಕು, ಅದು ಹಾಗೇ ಆಗತ್ತೆ. ಆಗುವಂತ ಶಕ್ತಿ ಭಗವಂತ, ನಾನು ಹೇಳಿದ್ನಲ್ಲ, ಆ ಮಿರಾಕಲ್ ಬಂದೇ ಬರುತ್ತೆ, ಚೇಂಜಸ್ ಆಗೇ ಆಗತ್ತೆ. ನಮ್ಮ ಸೌಜನ್ಯಳ ಅತ್ಯಾಚಾರ ಕೊಲೆ ಪ್ರಕರಣಕ್ಕೆ ನ್ಯಾಯ ಒಂದಲ್ಲ ಒಂದು ರೀತಿಯಲ್ಲಿ ಸಿಕ್ಕೇ ಸಿಗುತ್ತೆ. ಹೆಸರು ಜೀವಂತವಾಗಿ, ಸೌಜನ್ಯ ಅನ್ನೋ ಹೆಸರು ಉಸಿರು ಜೀವಂತವಾಗಿ ಪ್ರತಿಯೊಬ್ಬರ ಮನದಲ್ಲಿ, ಮನಸ್ಸಲ್ಲಿ, ಮನೆಯಲ್ಲಿ ರಾರಾಡ್ಸ್ತಾ ಇರುತ್ತೆ. ಇವತ್ತೊಂದೇ ದಿವಸ ಅಲ್ಲ, ನಾಳೆನೂ ಅಲ್ಲ, ಜೀವಂತವಾಗಿ ಸೌಜನ್ಯ ಕಣ್ಣು ಇಟ್ಕೊಂಡಿರುವಂತ ಹೆಣ್ಣು ಮಕ್ಕಳ ಮೇಲೆ ಕೆಟ್ಟ ಕಣ್ಣು ಇಟ್ಕೊಂಡಿರುವಂತ ಅಯೋಗ್ಯರಿಗೆ ಭಯ ಬರ್ಬೇಕು, ಬಂದೇ ಬರುತ್ತೆ, ಅದಾಗೆ ಆಗತ್ತೆ. Justice for Soujanya. ಎಲ್ಲರೂ ಸೌಜನ್ಯ ಪರ ಧ್ವನಿ ಎತ್ತಿ ವೆರಿ ಸೂನ್ ನಾವು ಸರ್ಕಾರಕ್ಕೆ ಮನವಿ ಕಳಿಸುವಂತ ಕೆಲಸ ಮಾಡ್ತಾ ಇದ್ದೀರಿ. ನಿಮ್ಮೆಲ್ಲರ ಪ್ರೋತ್ಸಾಹ ಸಹಕಾರ ಇರ್ಲಿ.